ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಎಪಿಸೋಡು ಹಿಮ್ಮಡಿ ನೋವು, ಹಿಮ್ಮಡಿ ನೋವಿಗೆ ಹೀಲ್ ಪೇನ್ ಗೆ ಕಲರ್ ಥೆರಪಿಯಿಂದ ಪರಿಹಾರ. ಹಿಮ್ಮಡಿ ನೋವು ಯಾಕೆ ಬರುತ್ತೆ ಅಂದರೆ ಕಿಡ್ನಿ ಮತ್ತು ಯೂರಿನರಿ ಬ್ಲ್ಯಾಡರ್ ಕೋಲ್ಡ್ನೆಸ್ಸಿಂದ ಬರುತ್ತೆ ಹಿಮ್ಮಡಿ ನೋವು. ಅದನ್ನ ಎರಡು ಕಲರಿಂದ ಪರಿಹಾರ ಮಾಡ್ಬೋದು. ಒಂದು ಸ್ಕೈ ಬ್ಲೂ, ಒಂದು ಆರೆಂಜ್. ಎರಡು ಕಲರಿಂದ ಹಿಮ್ಮಡಿ ಪೇನು, ಹೀಲ್ ಪೇನನ್ನು ಕಡಿಮೆ ಮಾಡ್ಬೋದು. ಹಿಮ್ಮಡಿ ನೋವು, ಹೀಲ್ ಪೇನನ್ನು ಕಡಿಮೆ ಮಾಡ್ಬೋದು. ಮೊದಲನೇದಾಗಿ ನಿಮ್ಮ ಎರಡು ಕೈಯ ಉಂಗುರದ ಬೆರಳ ಮಧ್ಯ ಜಾಯಿಂಟಿಗೆ, ನಿಮ್ಮ ಎರಡು ಕೈಯ ಉಂಗುರದ ಬೆರಳು ಮಧ್ಯ ಜಾಯಿಂಟಿಗೆ ಆರೆಂಜ್ ಕಲರ್ ಹಚ್ಬೇಕು. ಮಧ್ಯ ಜಾಯಿಂಟಿಗೆ ಈ ಥರ, ಈ ರೀತಿ ಉಂಗುರದ ಬೆರಳು ಮಧ್ಯ ಜಾಯಿಂಟಿಗೆ ಆರೆಂಜ್, ಅದ್ರ ಮೇಲ್ಗಡೆನೆ ಆರೆಂಜು, ಅದ್ರ ಮೇಲ್ಗಡೆ ಸ್ಕೈ ಬ್ಲೂ, ಅದೇ ಜಾಯಿಂಟಿಗೆ ಮೇಲ್ಗಡೆ ಸ್ಕೈ ಬ್ಲೂ ಈ ರೀತಿ ನಿಮ್ಮ ಎಡಗೈಗೂ ಅಷ್ಟೇ ಉಂಗುರದ ಬೆರಳು ಮಧ್ಯ ಜಾಯಿಂಟ್ ಈ ಜಾಯಿಂಟಿಗೆ ರೌಂಡ್ ಸುತ್ತ ಆರೆಂಜ್, ಈ ಥರ ಆರೆಂಜ್ ಹಾಕ್ಬೇಕು. ಅದ್ರ ಮೇಲ್ಗಡೆನೆ ಸ್ಕೈ ಬ್ಲೂ ಹಾಕ್ಬೇಕು. ಈ ರೀತಿ sky blue, orange, sky blue. ಅದೇ ರೀತಿ ಇದನ್ನು ಡೈಲಿ ಹಾಕ್ಬೇಕು. ಎರಡು ಕೈ ಉಂಗುರದ ಬೆರಳಿಗೂ ಮಧ್ಯ ಜಾಯಿಂಟಿಗೆ ಒಂದು ಸುತ್ತು ಆರೆಂಜು, ಅದ್ರ ಮೇಲ್ಗಡೆ ಸ್ಕೈ ಬ್ಲೂ, ಈ ರೀತಿ ಡೈಲಿ ಹಾಕ್ಬೇಕು. ಅದೇ ರೀತಿ ನೀವು ಗೂಗಲಾಗ ಹೋಗಿ ಕಿಡ್ನಿ 3 ಅಂತ ಒಂದು ಹೊಡೆದ್ರೆ ಒಂದು ಪಾಯಿಂಟ್ ಬರುತ್ತೆ. ಅದು ಎರಡು ಕಾಲಲ್ಲಿ ಬರುತ್ತೆ. ಆ ಪಾಯಿಂಟನ್ನು ಗೂಗಲಲ್ಲಿ ಹೊಡೆದ್ರೆ K3 ಅಂತ ಹೊಡೆದ್ರೆ, ಕಿಡ್ನಿ 3 ಅಂತ ಹೊಡೆದ್ರೆ ಬರುತ್ತೆ ಆ ಪಾಯಿಂಟು. ಆ ಪಾಯಿಂಟ್ನ ಒಂದೊಂದು ಪಾಯಿಂಟ್ ಒಂದು ಕಾಲಲ್ಲಿ 20 ಸರಿ ಪ್ರೆಸ್ ಮಾಡ್ಬೇಕು. ಹೆಬ್ಬೆರಳಿಂದ 20 ಸರಿ ಪ್ರೆಸ್ ಮಾಡ್ಬೇಕು ಈ ರೀತಿ. ಎರಡು ಕಾಲಲ್ಲಿ ಆ ಥರ ಪ್ರೆಸ್ ಮಾಡ್ತಾ ಬಂದರೆ ಒಂದು ವಾರ ಮಾಡಿದ್ರೆ ಹಿಮ್ಮಡಿ ನೋವು ಇದು ಕಂಟಿನ್ಯೂ ಒಂದು 4 ವಾರ ಮಾಡಬೇಕು. ಪೂರ್ತಿ ಹೋಗ್ಬೇಕಂದ್ರೆ ಕಲರ್ 4 ವಾರ ಹಚ್ಬೇಕು. ಇದು ಆ ಪಾಯಿಂಟ್ನನ್ನು ಒಂದು ವಾರ ಪ್ರೆಸ್ ಮಾಡಿದ್ರೆ ಸಾಕು. ಎರಡು ಕಾಲಲ್ಲಿ 20-20 ಟೈಮ್ ಕಾಲಲ್ಲಿ K3 kidney 3 ಅನ್ನು ಪ್ರೆಸ್ ಮಾಡಬೇಕು. ಆ ಥರ ಪ್ರೆಸ್ ಮಾಡೋದ್ರಿಂದ ಕಿಡ್ನಿ ಕೋಲ್ಡ್ನೆಸ್ಸು ಹೀಟಾಗಿ ಕರೆಕ್ಟಾಗಿ ಲೆವೆಲ್ ಇದಾಗುತ್ತೆ, ಸರಿಯಾಗುತ್ತೆ. ಕಲರ್ ಮಾತ್ರ ಒಂದು 4 ವಾರ ಅಂದರೆ ಒಂದು ತಿಂಗಳು ಹಾಕ್ಬೇಕು. ಈ ಕಲರ್ನ ಹಾಕ್ತಾ ಬಂದರೆ ಕಿಡ್ನಿ ಇದು ಹೀಲ್ ಪೇನು ಸಂಪೂರ್ಣವಾಗಿ ಗುಣ ಆಗುತ್ತೆ. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.